ಶಿರಾ ನಗರದಲ್ಲಿ ನಿನ್ನೆ ತಡರಾತ್ರಿ ಒಂದು ಬೈಕ್ ಅಪಘಾತ ಆಗಿರುವಂತದ್ದು. ಎರಡು ಬೈಕ್ ಸವಾರರು ಡಿಕ್ಕಿಯಾದ ಪರಿಣಾಮ ಮೂರು ಜನನು ಕೂಡ ಇದೇ ಒಂದು ಜಾಗದಲ್ಲಿ ಮೃತಪಟ್ಟಿರುವಂತದ್ದು. ಅಂದ್ರೆ ಎರಡು ಜನ ಇಲ್ಲೇ ಸ್ಪಾಟ್ ಆಗಿ ತನ್ನ ಪ್ರಾಣವನ್ನ ಕಳೆದುಕೊಡ್ತಾರೆ. ಇನ್ನೊಬ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಸಿರಾ ಸಾರ್ವಜನಿಕ ಆಸ್ಪತ್ರೆಗೆ ಹೋಗೋದ್ರ ಒಳಗಾಗಿ ತನ್ನ ಪ್ರಾಣ ಕೂಡ ಕಳ್ಕೊಳ್ತಾರೆ. ಇದು ಇಬ್ರು ಕೂಡ ದ್ವಿಚಕ್ರ ವಾಹನದಲ್ಲಿ ಬರ್ತಾ ಇರುವಂತ ಮಾಹಿತಿ ಇರುವಂತದ್ದು. ಇದು ನಿನ್ನೆ ರಾತ್ರಿ ತಡರಾತ್ರಿ ಆಗಿರುವಂತದ್ದು. ನೀವು ವಿಜುವಲ್ಸ್ ಅಲ್ಲಿ ನೋಡ್ಬೋದು ಎರಡು ಗಾಡಿಗಳ ಪರಿಸ್ಥಿತಿ ಹೇಗಾಗಿದೆ ಅಂತ. ನೋಡಿ, ಇದೇ ಸ್ಥಳದಲ್ಲಿ ಆಗಿರುವಂತ ಘಟನೆ ಇದು. ಈಗ ನೋಡ್ಬೋದು, ಈಗ ತುಮಕೂರು ಭಾಗದಿಂದ ಶಿರಾಗೆ ಎಂಟ್ರಿ ಆಗೋ ಜಾಗ ಇದು. ಅಂದ್ರೆ ಬೈಪಾಸ್ ಅಂತ ಏನ್ ಹೇಳ್ತೀವಲ್ಲ, ಬೈಪಾಸ್ ಇಂದ ಶಿರಾನಗರ ಹೋಗೋ ಒಂದು ಜಾಗ ನೀವು ನೋಡ್ತಿರ್ಬೋದು. ವಿಜುವಲ್ಸ್ ಅಲ್ಲೂ ಕೂಡ ರಾತ್ರಿ ಆಗಿರುವಂತ ಘಟನೆ ನೋಡ್ತಾ ಇದ್ದೀರಾ. ಸೊ ನೋಡಿ, ಇಲ್ಲಿ ಎರಡು ದ್ವಿಚಕ್ರ ವಾಹನದ ಅವಶೇಷಗಳು ಇಲ್ಲಿ ಬಿದ್ದಿರುವಂತದ್ದು. ಸೊ ಈ ವಿಡಿಯೋ ಮಾಡೋ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ನೋಡಿ, ವಾಹನ ಸವಾರರು ಹಾಕೊಂಡ್ ಬಂದಿರುವಂತ ಚಪ್ಪಲಿ ಕೂಡ ಇಲ್ಲೇ ಬಿದ್ದಿದೆ. ಈ ದ್ವಿಚಕ್ರ ವಾಹನದ ಅವಶೇಷಗಳು ನೋಡ್ಬೋದು. ಈ ಭಾಗದಲ್ಲೂ ಕೂಡ ನೋಡಿ, ಡಿವೈಡರ್ ಪಕ್ಕದಲ್ಲೂ ಕೂಡ ನೋಡ್ಬೋದು. ಇದೇ ಸ್ಥಳದಲ್ಲಿ ಎರಡು ಗಾಡಿಗಳು ಬಿದ್ದಂತದ್ದು ನೋಡಿ. ಇದೇ ಜಾಗದಲ್ಲಿ ಒಂದು ಆಕ್ಟಿವಾ ಗಾಡಿಯಲ್ಲಿ ಇಬ್ರು ಸವಾರರು ಬರ್ತಾ ಇರ್ತಾರೆ. ಒಂದು ಪಲ್ಸರ್ ಅಲ್ಲಿ ಒಬ್ಬ ಬರ್ತಾ ಇರ್ತಾನೆ. ಆ ಮೃತರ ವಿಳಾಸವನ್ನ ಹುಡ್ಕೊಂತ ಹೋದಾಗ ಮುದ್ರಾಜು ಅಂತ 32 ವರ್ಷ, ಕನಕ್ಪುರದಲ್ಲಿ ಇವರು, ವೆಂಕಟಮಾದ ಶೆಟ್ಟಿ ಅಂತ ಇವರು 62 ವರ್ಷದ ಹಿರಿಯ ವ್ಯಕ್ತಿಗಳು ಆಗಿರ್ತಾರೆ. ಇವರು ಕನಕ್ಪುರದಿಂದ ಶಿರಾನಗರಕ್ಕೆ ಚಾಪೆ ವ್ಯಾಪಾರಕ್ಕೆ ಅಂತ ಬಂದಿರ್ತಾರೆ ಇವರಿಬ್ರು ಕೂಡ. ಇನ್ನೊಬ್ರು ವಿಷ್ಣು ನಾಯಕ್ ಅಂತ ಎಮ್ಮೆರಳ್ಳಿ, ಇಲ್ಲೇ ಏನೋ ಎಮ್ಮೆರಳ್ಳಿ ತಾಂಡ ಇದೆ, ಆ ಸ್ಥಳೀಯರು ಅವರು, ಅಂದ್ರೆ ಶಿರಾದವರೇ. ವಿಷ್ಣು ನಾಯಕ್ ಅಂತ ಕೇವಲ 28 ವರ್ಷದ ಯುವಕ, ಆತನು ಕೂಡ ಈ ಜಾಗದಲ್ಲಿ ಪ್ರಾಣ ಬಿಟ್ಟಿರುವಂತದ್ದು. ಈ ವಿಡಿಯೋ ಮಾಡೋ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ನೀವು ವಾಹನ ಚಾಲನೆ ಮಾಡೋದು, ಸ್ಪೀಡ್ ಲಿಮಿಟ್ ಕ್ರಾಸ್ ಮಾಡೋದು, ಹೆಂಗಂದ್ರಂಗೆ ಗಾಡಿಗಳನ್ನ ಓಡಿಸೋದ್ರಿಂದ ನಿಮ್ಗೋಸ್ಕರನೇ ನಿಮ್ಮ ಕುಟುಂಬ ಕಾಯ್ತಾ ಇರುತ್ತೆ, ನಿಮ್ಮ ಹೆಂಡತಿ ಮಕ್ಕಳು ಕಾಯ್ತಾ ಇರ್ತಾರೆ. ಇದೆಲ್ಲ ಗಮನದಲ್ಲಿ ಇಟ್ಟುಕೊಂಡು ವಾಹನ ಸವಾರರು ಚಾಲನೆ ಮಾಡಬೇಕು ಅನ್ನೋ ಒಂದು ಅವೇರ್ನೆಸ್ ಮಾಡಬೇಕು ಅಂತ ಈ ಸ್ಪಾಟ್ ಅಲ್ಲಿ ಕುತ್ಕೊಂಡು ನಾವು ವಿಡಿಯೋ ಮಾಡ್ತಿರೋಂತ ಉದ್ದೇಶ. ಅದೇ ರೀತಿ ಸರ್ಕಾರದವರು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನ ಮಾಡಿ ಅಭಿವೃದ್ಧಿ ಮಾಡ್ತೀನಿ ಅನ್ನೋಕ್ಕಿಂತ ಮುಂಚೆ ನೋಡಿ, ಸ್ಥಳೀಯ ಆಗಿರುವಂತಹ ಲೋಕಲ್ ಸಣ್ಣ ಸಣ್ಣ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ರು ಕೂಡ ಇಂತಹ ಅನಾಹುತಗಳನ್ನ ತಪ್ಪಿಸ್ಬೋದು ಅನ್ನೋದು ನಮ್ಮ ಭಾವನೆ ಆಗಿರುತ್ತೆ. ನೋಡಿ, ಈಗ ಸಿರಾ ಇಲ್ಲಿಂದ ಎಂಟ್ರಿ ಆಗುತ್ತೆ. ಯಾವುದೇ ಕಾರಣಕ್ಕೂ ಇಲ್ಲಿ ಲೈಟ್ಗಳಿಲ್ಲ. ಐತಿಹಾಸಿಕ ಶಿರಾ ನಗರ ಅಂತ ಹೇಳ್ತೀವಿ. ನೋಡಿ, ಇಲ್ಲಿಂದ ಯಾವುದೇ ಒಂದು ಲೈಟ್ಗಳಿಲ್ಲ, ಸ್ಥಳೀಯ ರೋಡ್ಗೆ ಒಂದು ರೇಡಿಯಂ ಇಲ್ಲ, ಒಂದು ಬರುವಂತ ಹೊಸಬ್ರು ಬರುವಂತ ಗಾಡಿಗಳಿಗೆ ಒಂದು ಸೂಚನಾ ಫಲಕ ಏನೇನು ಕೂಡ ಇಲ್ಲ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಐತಿಹಾಸಿಕ ಶಿರಾನಗರ ಅಂತ ಒಂದು ದೊಡ್ಡದಾಗಿ ಬೋರ್ಡ್ ಹಾಕಿದ್ದಾರೆ. ಅದು NH 4 ನವ್ರಿಗೆ ಸಂಬಂಧಪಡುತ್ತೆ. ಸೊ ಇದು ಕೂಡ ಜನನಾಯಕರು ದೊಡ್ಡ ದೊಡ್ಡ ಅಭಿವೃದ್ಧಿ, ದೊಡ್ಡ ದೊಡ್ಡ ಅಭಿವೃದ್ಧಿ ಅಂತ ಏನ್ ಗಮನ ಕೊಡ್ತೀರಾ ನೋಡಿ, ಈ ಒಂದು ಸಣ್ಣ ಅಭಿವೃದ್ಧಿ ಮಾಡಿದ್ರೆ ಒಂದು ಜೀವ ಉಳಿತದೆ. ಈ ಸಣ್ಣ ಸಣ್ಣ ಕೆಲಸಗಳಿಂದ ಸಣ್ಣ ಪುಟ್ಟ ಜೀವಗಳು ಉಳಿತವೆ. ಸೊ ಈ ಕಡೆ ನೀವು ಜನನಾಯಕರು ಅಭಿವೃದ್ಧಿಗೆ ಒತ್ತು ಕೊಡಬೇಕು, ಇಂತಹ ಕೆಲಸ ಕಾರ್ಯಗಳಿಗೆ ಒತ್ತು ಕೊಡಬೇಕು. ಸಾರ್ವಜನಿಕರು, ವಾಹನ ಸವಾರರು ಓಡಾಡುವಂತ ಜಾಗಕ್ಕೆ ಪ್ರಾಮುಖ್ಯತೆಯನ್ನ ಕೊಟ್ಟಾಗ ಇಂತಹ ಅನಾಹುತಗಳನ್ನ ತಪ್ಪಿಸ್ಬೋದು ಅಂತ ನಾವ್ ಹೇಳ್ತೀವಿ. ಈಗ ನೋಡಿ, ಮೂರು ಜನ ಮೃತಪಟ್ಟಿರುವಂತದ್ದು, ಅವ್ರಿಗೆ ಆದಂತ ಒಂದು ಕುಟುಂಬ, ಹೆಂಡತಿ, ಮಕ್ಕಳು, ಅವ್ರಿಗಾಗುವಂತ ನೋವನ್ನ ಯಾರು ಕೂಡ ತಪ್ಸಕ್ಕಾಗೋದಿಲ್ಲ. ಈಗ ದೇವರು ಅವರಿಗೆ ದುಃಖವನ್ನ ಭರಿಸುವಂತ ಶಕ್ತಿ ಕೊಡಬೇಕು ಅಂತ ನಾವು ಕೂಡ ಹೇಳ್ತೀವಿ. ಅದೇ ರೀತಿ ನೋಡಿ, ಈ ಅಭಿವೃದ್ಧಿ ಕೆಲಸಗಳಿಗೆ ಒತ್ತು ನೀಡಿ. ಇಂತಹ ಸಣ್ಣ ಪುಟ್ಟ ಅಭಿವೃದ್ಧಿಯಿಂದ ಒಂದು ಸಣ್ಣ ಪುಟ್ಟ ಜೀವ ಉಳಿತದೆ ಅನ್ನೋದು ನಮ್ಮ ಉದ್ದೇಶ. ಅದೇ ರೀತಿ ವಾಹನ ಸವಾರರು ಪ್ರತಿಯೊಬ್ರು ಕೂಡ ಈ ಪೊಲೀಸ್ನವ್ರ ಭಯದಿಂದ ಆಗ್ಲಿ, ಫೈನ್ ಹಾಕ್ತಾರೆ ಅನ್ನೋ ಭಯದಿಂದ ಆಗ್ಲಿ ಹೆಲ್ಮೆಟ್ ಯೂಸ್ ಮಾಡಬೇಡಿ. ನಿಮ್ಮ ಜೀವವನ್ನ ರಕ್ಷಣೆ ಮಾಡ್ಕೊಳ್ಳೋಕೋಸ್ಕರ ಹೆಲ್ಮೆಟ್ ಅನ್ನ ಯೂಸ್ ಮಾಡಿ. ನಿಮ್ಗೋಸ್ಕರ ನಿಮ್ಮ ಕುಟುಂಬ ಕಾಯ್ತಾ ಇರುತ್ತೆ. ನಿಮ್ಮ ಹೆಂಡತಿ, ಮಕ್ಕಳು, ತಂದೆ ತಾಯಿ, ನಿಮ್ಮನ್ನೇ ಆದ ಅವಲಂಬಿತರಾಗಿರುವಂತಹ ಕುಟುಂಬಗಳು ನಿಮ್ಮನ್ನ ಕಾಯ್ತಾ ಇರ್ತವೆ. ಎಲ್ಲಾದ್ರೂ ಹೊರಗಡೆ ಹೋದಾಗ ನನ್ನ ಮಗ ಬರ್ತಾನೆ, ನನ್ನ ಗಂಡ ಬರ್ತಾನೆ ಅನ್ನೋದಿರ್ತದೆ. ಯಾವುದೇ ಪೊಲೀಸ್ನವರು ಫೈನ್ ಹಾಕ್ತಾರೆ ಅನ್ನೋ ಉದ್ದೇಶಕ್ಕೆ ಹೆಲ್ಮೆಟ್ನ ಶೋಕಿಗೆ ಯೂಸ್ ಮಾಡಕ್ ಹೋಗ್ಬೇಡಿ. ನಿಮ್ಮ ಅಮೂಲ್ಯವಾದ ಜೀವವನ್ನ ರಕ್ಷಣೆ ಮಾಡ್ಕೊಳ್ಳೋಕೋಸ್ಕರ ಪ್ರತಿಯೊಬ್ಬ ವಾಹನ ಸವಾರನು ಕೂಡ ಹೆಲ್ಮೆಟ್ ಅನ್ನ ಯೂಸ್ ಮಾಡಿ ಅಂತ ಹೇಳ್ತಾ, ನೋಡ್ಬೋದು, ಈಗ ಮೂರು ಜನ ಇದೇ ಸ್ಥಳದಲ್ಲಿ ಮೃತಪಟ್ಟಿರುವಂತದ್ದು. ಈಗ ಆ ಜೀವನ ತಂದ್ಕೊಡಕ್ಕಂತೂ ಆಗೋದಿಲ್ಲ. ಸೊ ಮುಂದೆ ವಾಹನ ಚಾಲನೆ ಮಾಡೋರು, ವಾಹನ ಸವಾರರು ಎಚ್ಚೆತ್ಕೊಳ್ಳಿ. ನಿಮ್ಗೋಸ್ಕರ ಮತ್ತೆ ನಿಮ್ಮ ಕುಟುಂಬಗೋಸ್ಕರ ಆದ್ರೂ ನೀವು ಸುರಕ್ಷಿತವಾಗಿ ವಾಹನವನ್ನ ಚಾಲನೆ ಮಾಡಿ ಅಂತ ಹೇಳ್ತಾ, ಈಗ ಏನು ಮೂರು ಜನ ಮೃತಪಟ್ಟಿದ್ದಾರೆ, ಇವತ್ತು ಅವರು ಅಂತ್ಯ ಸಂಸ್ಕಾರ ಅವ್ರ ಅವ್ರ ಊರುಗಳಲ್ಲಿ ಅವ್ರ ವಿಧಿವಿಧಾನದ ಪ್ರಕಾರ ನಡೆಯುತ್ತೆ. ನಾಳೆ ದಿವಸ ಮರೀತಾರೆ. ಸೊ ನಾಳೆ ಇಂಥ ಘಟನೆ ಆಗ್ಬಾರ್ದು. ರಾಜಕಾರಣಿಗಳು, ಜನನಾಯಕರು ಕೂಡ ಈ ಒಂದು ಅಭಿವೃದ್ಧಿ ಕಡೆ ಒತ್ತು ಕೊಡ್ಲಿ. ಐತಿಹಾಸಿಕ ಶಿರಾನಗರ ಅಂತಾರೆ ನೋಡಿ, ಇಲ್ಲಿ ಸೈಡಲ್ಲಿ ಒಂದು ರೆಡ್ ಮತ್ತೆ ಗ್ರೀನ್ ಕಲರ್ ಲೈಟಿಂಗ್ ಬರುತ್ತೆ. ಅದು ರಾತ್ರಿ ಹೊತ್ತು ವಾಹನದ ಬೆಳಕು ಅದ್ರ ಮೇಲೆ ಬಿದ್ದಾಗ ಅದು ಮಿಂಚ್ತದೆ. ಅವಾಗ ವಾಹನ ಸವಾರ ಎಚ್ಚೆತ್ಕೊಳ್ಬೋದು. ಇಂತಹ ಸಣ್ಣ ಸಣ್ಣ ಕೆಲಸ ಕಾರ್ಯಗಳಿಂದ ಒಂದು ಜೀವ ಉಳಿಸ್ಬೋದು. ಇಂತಹ ಸುದ್ದಿಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ವಾಹನ ಸವಾರರು ಎಲ್ಲರೂ ಕೂಡ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ. ನಿಮ್ಮ ಜೀವದ ಜೊತೆ ನಿಮಗೆ ನಂಬಿರುವಂತಹ ಪ್ರಾಣಗಳಿಗೆ ಒಂದು ನ್ಯಾಯ ಕೊಟ್ಟಂಗಾಗುತ್ತೆ. ಇಂತಹ ಸುದ್ದಿಗಳು ನಿಮ್ಮ ಮುಂದೆ ತರುವಂತ ಕೆಲಸ ಮಾಡ್ತೀವಿ. ನೋಡ್ತಾ ಇರಿ SIRA 24 NEWS. ನಾನು ನಿಮ್ಮ ಬರ್ಗೂರ್ ಅರ್ಷದ್.